ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಯಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ಗ್ರಹಯಮಹಮಮೇಯಂ ಧ್ಯೇಯಮಾಮ್ನಾಯಗೇಯಂ ಸದಯಮಸದಜೇಯಂ ಶ್ರೀಸಹಾಯಂ ಭಜೇಯಂ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಭವತಿ ಯದನುಭಾವಾದ್ಯೇಡಮೂಕೋಪಿ ವಾಗ್ಮಿ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಮಿಥ್ಯಾಸಿದ್ಧಾಂತದುಧ್ವಾಂತವಿಧ್ವಂಸನವಿಚಕ್ಷಣಃ ಜಯತೀರ್ಥಾಖ್ಯತರಣಿರ್ಭಾಸತಾಂ ನೋ ಹೃದಂಬರೆ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪರಮ ಪವಿತ್ರವಾದ ಮಂಗಳ ದಿವಸ. ನಾವು ಮಧ್ವನವಮಿ ಅಂದ್ರೆ ಇವಾಗ ನವರಾತ್ರೋತ್ಸವ ಅಂತ ನಾವು ಆಚರಣೆ ಮಾಡ್ತೀವಿ. ಮಧ್ವನವಮಿ ವಿಶೇಷವಾಗಿ ಪೂರ್ತಿಯಾಗೋದು ನಾಳೆ ದಿವಸ ಮಾಡಿದ್ರೆ ಪೂರ್ತಿ ಆಗತ್ತೆ ಅಂತ ಅನ್ಸತ್ತೆ. ಯಾಕೆಂದ್ರೆ ಆಚಾರ್ಯರಿಗೆ ದಶಪ್ರಮತಿಗಳು ಅಂತ ಹೆಸರು. ದಶಪ್ರಮತಿ ಅಂದ್ರೆ ಪೂರ್ತಿ ಜ್ಞಾನ ಇದೆ ಅಂತ. ಅದು ಒಂದ್ ರೀತಿ ಹತ್ತು ಅನ್ನೋ ಸಂಕೇತನೂ ತಗೊಳ್ಬಹುದು. ಪೂರ್ಣ ಅನ್ನೋ ಸಂಕೇತ ಅಂದ್ರೆ ಅದು ಹತ್ತು, ಹತ್ತು ಅಂದ್ರೆ ಪೂರ್ತಿ ಆಗತ್ತೆ ಅಂತ. ಒಂಬತ್ತು ದಿವಸ ಪೂರ್ತಿ ಆಚರಣೆ ಮಾಡಿ ಕೊನೆ ಹತ್ತು ದಿವಸ ಅದರ ಸಮರ್ಪಣೆ ಅನ್ನೋ ರೀತಿಯಲ್ಲಿ ಪೂರ್ತಿ ನಾವು ಫಲವನ್ನ ಪಡಿಬೇಕು ಅಂದ್ರೆ ನಾಳೆ ದಿವಸ ಹೇಗೆ ಉತ್ತರಾರಾಧನೆ ಅನ್ನೋ ತರ ಇರತ್ತೋ ಹಾಗೆ ಉತ್ತರಾರಾಧನೆ ರೀತಿಯಲ್ಲಿ ಪೂರ್ಣತೆ ಅನ್ನೋದು ಅವತ್ತಿನ ದಿವಸನೂ ಪಾರಾಯಣ ಮಾಡಿದ್ರೆ ನಮಗೆ ಸಿಗತ್ತೆ. ಈ ನವ ನವರಾ ನವರಾತ್ರೋತ್ಸವ ಅಂದ್ರೆ ನಮ್ಗೆ ಒಂಬತ್ತು ಗ್ರಹಗಳಿದೆ ಅಂತ ಭಾವಿಸಿ, ಒಂಬತ್ತು ಗ್ರಹಗಳ ಬಾಧೆ ನಮಗಿರುತ್ತೆ. ಒಂದೊಂದು ದಿವಸ ಒಂದೊಂದು ಸರ್ಗ ಪಾರಾಯಣ ಮಾಡಿದ್ರೆ ಒಂದೊಂದು ಬಾಧೆ ಖಂಡಿತ ಪರಿಹಾರ ಆಗುತ್ತೆ. ಮಧ್ವ ವಿಜಯಕ್ಕೆ ಅಷ್ಟು ಮಹತ್ವ ಇದೆ. ಒಂದ್ಸರಿ ಮಧ್ವ ವಿಜಯದ ಬಗ್ಗೆ ಒಂದು ಮಹಿಮೆಯನ್ನು ಹೇಳಿದ್ರು. ಮಧ್ವ ವಿಜಯ ಯಾಕೆ ಪಾರಾಯಣ ಮಾಡಬೇಕು ಅಂದ್ರೆ ಬಹಳ ವಿಶೇಷವಾದ ಫಲ ನೀಡುತ್ತೆ, ಅದನ್ನ ಮಧ್ವ ವಿಜಯ ಪಾರಾಯಣ ಮಾಡಬೇಕು. ಇದು ನಮಗೆ ರಾಯರೇ ಸೂಚನೆ ಕೊಟ್ಟಿದ್ದಾರೆ ಅಂತ. ಆ ಮಹನೀಯರೆಲ್ಲ ತಮ್ಮ ತಮ್ಮ ಗ್ರಂಥದಲ್ಲಿ ಹೇಳೇ ಹೇಳ್ತಾರೆ. ಮಧ್ವ ವಿಜಯವನ್ನ ಪಾರಾಯಣ ಮಾಡಿ ಒಂದಿಷ್ಟು ಫಲ ಪಡೆದಿದ್ದಾರೆ, ವಾಯುಸ್ತುತಿಯನ್ನ ಪಡೆದ ಪಾರಾಯಣ ಮಾಡಿ ಒಂದಿಷ್ಟು ಫಲ ಪಡೆದಿದ್ದಾರೆ. ಮಧ್ವ ವಿಜಯವನ್ನ ಮಾಡ್ಬೇಕಂತ ಇದು ರಾಯರು ಸೂಚನೆ ಕೊಟ್ಟಿದ್ದಾರೆ ಅಂತ. ಒಮ್ಮೆ ಒಂದು ಘಟನೆ ಆಯ್ತಂತೆ. ಮಂತ್ರಾಲಯಕ್ಕೆ ಒಬ್ಬ ಸೇವಕರು ಹೋಗಿದ್ದಾರೆ ಸೇವೆ ಮಾಡ್ಬೇಕು ಅಂತ ರಾಯರ ಬಳಿ.
ಅವರು ಸೇವೆ ಮಾಡ್ಲಿಕ್ಕೆ ಹೋಗಿದ್ದು ಈ ಸರಿ ಏನಕ್ಕೆ ಅಂದ್ರೆ, ಪ್ರತಿ ಸರಿ ಏನೇನೋ ಬೇಕು ಅಂತ ಹೋಗ್ತಾ ಇದ್ರು, ಕಷ್ಟ ಕಳಿಬೇಕು ಮತ್ತೆ ಏನೇನೋ ಬೇಕು ಅಂತ ಪಡಿಬೇಕು ಅಂತ ಸೇವೆ ಮಾಡ್ತಾ ಇದ್ರು. ಆದ್ರೆ ಈ ಸರಿ ಹೋಗಿದ್ದವರು ನನ್ಗೊಂದು ಮಂತ್ರ ಉಪದೇಶ ಕೊಡಿ ಅಂತ. ಆ ಪುಣ್ಯಾತ್ಮನ ಜ್ಞಾನೋದಯ ಆಗಿದೆ, ಈ ಸರಿ ರಾಯರಿಂದ ಒಂದು ಮಂತ್ರ ಪಡಿಬೇಕು ಅಂತ. ಯಾರು ರಾಯರೇ ಹೋಗಿ ನನ್ಗೆ ವಿದ್ಯೆ ಹೇಳ್ಕೊಡಿ ಅಂತ ಯಾರು ನಾವು ಹೋಗಿ ನಮಸ್ಕಾರ ಹಾಕ್ತೀವ? ಯಾರು ನಮ್ಗೆ ಅದು ಕೊಡಿ ಇದು ಕೊಡಿ ಅಂತ ಬೇರೆ ಅದನ್ನ ಬೇಡ್ತೀವಿ ಹೊರತು ಈ ಮಂತ್ರ ಉಪದೇಶ ಕೊಡಿ ಅಂತ ಒಬ್ಬ ಹೋಗಿ ಕೇಳಿದಂತೆ. ಅದಕ್ಕೆ ತಾರಕ ಮಂತ್ರ ಯಾವುದು, ನಮ್ಮನ್ನು ದಾಟಿಸೋ ಮಂತ್ರ ಯಾವುದು ಈ ಜೀವನದಿಂದ ಅಂತ. ಅದಕ್ಕೆ ಏನಿಲ್ಲ, ಅಲ್ಲೇ ಬರುತ್ತಲ್ಲ ರಾಯರ ಸ್ತೋತ್ರದಲ್ಲಿ ಶ್ರೀ ರಾಘವೇಂದ್ರ ನಮಃ, ಅದನ್ನ ಉಪದೇಶ ಕೊಟ್ಟು ಕಳಿಸ್ಬೋದಿತ್ತು ರಾಯರು. ಆದ್ರೆ ಅವರು ಅದನ್ನ ಮಾಡ್ಲಿಲ್ಲ. ಅವರಿಗೂ ಮೂಲ ಶಕ್ತಿ ಯಾರಿಂದ ಬಂದಿದ್ದು? ನಾವು ಪ್ರಹ್ಲಾದ ಅವತಾರ ರಾಯರು ಅಂತ ನಮ್ಮ ವಿಶ್ವಾಸ ಅಷ್ಟಿದೆ. ಒಳಗಡೆ ವಾಯುದೇವರು ಅಲ್ಲಿ ಕೂತಿರ್ತಾರೆ, ವಾಯುದೇವರ ಸನ್ನಿಧಾನದಿಂದ ಅಷ್ಟು ಶಕ್ತಿ ಬಂದಿದೆ ಆ ಇವ್ರಿಗೆ, ರಾಯರಿಗೆ. ಅದಕ್ಕೆ ಅವ್ರು ಹೇಳ್ತಾರೆ, ತಾರಕ ಮಂತ್ರ ಒಂದು ಕೆಲಸ ಮಾಡ್ತೀನಿ, ನಾನು ಇದನ್ನ ಹೇಳಲಿಕ್ಕೆ ಸಾಧ್ಯ ಇಲ್ಲ, ನಾನು ಸೂಚನೆ ಕೊಡಲ್ಲ. ಅವ್ರು ಹೇಳ್ಬೋದಿತ್ತು, ನೇರ ಹೇಳಿಲ್ಲ. ಆದ್ರೆ ನಿಮ್ ಮಧ್ವಾಚಾರ್ಯರಿಂದಲೇ ಉತ್ತರ ಸಿಗತ್ತೆ, ಆ ರೀತಿ ಒಂದು ಉಪಾಯವನ್ನ ಹೇಳ್ತೀನಿ, ಅವರೇ ಕೊಡ್ತಾರೆ, ಇದಕ್ಕೆ ತಕ್ಕದಾದ ಅವರೇ ಉತ್ತರ ಕೊಡ್ತಾರೆ ಅಂತ. ಎಲ್ಲಿ ಏನಿಲ್ಲ, ನೇರವಾಗಿ ಉಡುಪಿ ಕ್ಷೇತ್ರಕ್ಕೆ ಹೋಗು, ಮಂತ್ರಾಲಯದಲ್ಲಿ ಸೇವೆ ಮಾಡಿದ್ರು, ನಾನು ನಮ್ಮ ಗುರುಗಳು ಮಧ್ವಾಚಾರ್ಯ ಕ್ಷೇತ್ರ ಉಡುಪಿಗೆ ನೀವು ಹೋಗು, ಅಲ್ಲಿ ಸರ್ವಜ್ಞ ಪೀಠದಲ್ಲಿ ಯಾರು ಕೂತಿರ್ತಾರೆ ಯತಿಗಳು, ಅವರ ಹತ್ರ ಹೋಗಿ ಕೇಳು, ಅವರ ಬಾಯಿಂದ ಏನ್ ಬರುತ್ತೋ ಅದು ನಿನಗೆ ತಾರಕ ಮಂತ್ರ, ಅದನ್ನೇ ನೀನು ಪಾರಾಯಣ ಮಾಡು ಅಂತ. ಇವ್ನು ನೇರವಾಗಿ ಓಡ್ ಬಂದ. ಓಡ್ ಬಂದು ಅಲ್ಲಿ ಬಿದ್ದ ನಮಸ್ಕಾರ ಮಾಡಿ ಸರ್ವಜ್ಞ ಪೀಠದಲ್ಲಿರೋ ಗುರುಗಳ ಬಳಿ ಕೇಳಿದ. ಅದಕ್ಕೆ ಅವ್ರೇನು ಯೋಚನೆ ಮಾಡಿಲ್ಲ, ಒಂದೇ ಮಾತು, ಮಧ್ವವಿಜಯ ಪಾರಾಯಣ ಮಾಡಿ ಅಂತ ಹೇಳಿದಂತೆ. ರಾಯರು ಸೂಚನೆ ಕೊಟ್ಟರು, ಮಧ್ವವಿಜಯದ ಮಹತ್ವ ಏನು ನೇರವಾಗಿ ಆಚಾರ್ಯರು ನಮಗೆ ಭಾವನೆ ಏನು, ಸರ್ವಜ್ಞ ಪೀಠದಲ್ಲಿ ಕೂತ್ಕೊಂಡು ಅಲ್ಲಿ ನಾವೇನಾದ್ರು ಇಸ್ಕೊಳ್ತಾ ಇದೀವಿ ಅಂದ್ರೆ ಅದು ಅವರಲ್ಲಿ ಸನ್ನಿಹಿತರಾದ ಮಧ್ವಾಚಾರ್ಯರೇ ನಮಗೆ ಅನುಗ್ರಹ ಮಾಡ್ತಾ ಇದ್ದಾರೆ ಅನ್ನುವ ಭಾವ. ಆ ರೀತಿಯಲ್ಲಿ ಅವ್ರು ಪಡ್ಕೊಂಡು ಮಧ್ವವಿಜಯ ಒಂದು ತಾರಕ ಮಂತ್ರ ಅಂತ. ನಾವು ಇಷ್ಟೊತ್ತು ನಾವೆಲ್ಲ ಪ್ರವಚನವನ್ನ ಕೇಳ್ತಾನೆ ಇದ್ದೀವಿ. ಆಚಾರ್ಯರ ಪ್ರವಚನ ಹೇಗಿತ್ತು ಅಂತ ಮಧ್ವಾಚಾರ್ಯರ ಪ್ರವಚನಕ್ಕೆ ಹೋಗ್ಬಿಡೋಣ. ಮಧ್ವವಿಜಯದ ಒಂದು ಸಂದರ್ಭದಲ್ಲಿ ಹೇಳ್ತಾರೆ, ಆಚಾರ್ಯರು ಪ್ರವಚನ ಮಾಡ್ತಾ ಇದ್ರು. ಯಾವುದರ ಬಗ್ಗೆ ಪ್ರವಚನ ಮಾಡ್ತಾ ಇದ್ರು? ಸು ತುಂಬಾ ವಿಶ್ವಸಹಸ್ರನಾಮದ ಬಗ್ಗೆ ಹೇಳಿದ್ದುಂಟು, ಕರ್ಮ ನಿರ್ಣಯ, ಬೇಕಾದಷ್ಟು ಗ್ರಂಥಗಳ ಪ್ರವಚನ ಮಾಡಿದ್ದುಂಟು. ಆದ್ರೆ ಎಲ್ಲ ಜನರಿಗೂ ಬಹಳ ಇಷ್ಟವಾಗಿರುವಂತ ಒಂದು ಪುರಾಣವನ್ನ ಪ್ರವಚನ ಮಾಡಿದರು ಅಂತ ನಾವು ಕೇಳ್ತೀವಿ. ಅದು ಯಾವುದು? ಭಾಗವತ ಅಂತ ಉಲ್ಲೇಖ ಮಾಡ್ತಾರೆ. ಭಾಗವತದ ಪ್ರವಚನವನ್ನ ಆಚಾರ್ಯರು ಮಾಡಿದರು ಅಂತ. ಅದು ಮಾಡ್ಬೇಕಾದ್ರೆ ಆಚಾರ್ಯರ ಪ್ರವಚನದ ಗುಣಗಳು ಹೇಗಿತ್ತು, ಅವ್ರು ಎಂಥ ಪ್ರವಚನ ಮಾಡ್ತಾ ಇದ್ರು ಅಂತ ವಿಷಯ ಹೇಳಲಿಕ್ಕೆ ಹೋಗಲ್ಲ, ಅದ್ರ ಪ್ರವಚನದ ಶೈಲಿ ಆಚಾರ್ಯರದ್ದು ಹೇಗಿತ್ತು ಅಂತ ಅಲ್ಲಿ ವರ್ಣನೆ ಮಾಡ್ತಾರೆ. ಮುಖ್ಯವಾಗಿ ಅವ್ರು ಒಬ್ಬರೇ ಕೂಡ್ತಾ ಇರ್ಲಿಲ್ವಂತೆ, ಪಕ್ಕಕ್ಕೆ ಭಾಗವತ ಅಂತಿದ್ರೆ ಒಬ್ರು ಪದ್ಯಗಳನ್ನ ಹೇಳ್ಬೇಕು, ಆ ಶ್ಲೋಕಗಳನ್ನ ರಾಗವಾಗಿ ಅವ್ರು ಶ್ಲೋಕ ಹೇಳ್ಬೇಕು, ಅದಕ್ಕೆ ಇವರು ವಿವರಣೆಯನ್ನ ಮಾಡ್ತಾ ಇದ್ರು ಆಚಾರ್ಯರು. ಇದು ಇವತ್ತೆಲ್ಲ ಗಾಯನ ವಾಚನ ಅಂತ ನಾವು ನೋಡ್ತಾ ಇರ್ತೀವಿ. ಒಬ್ರು ದೇವನಾಮ ಹೇಳ್ತಾರೆ, ಇನ್ನೊಬ್ರು ಅದಕ್ಕೆ ತಕ್ಕ ವಿವರಣೆಯನ್ನ ಕೊಡ್ತಾರೆ. ಆ ಕ್ರಮದಲ್ಲಿ ಒಬ್ಬ ಶಿಷ್ಯರು ಭಾಗವತದ ಪದ್ಯ ಹೇಳಬೇಕು, ಇವರು ಅದಕ್ಕೆ ವಿವರಣೆಯನ್ನ ಮಾಡಬೇಕು.
ನಮಗೆ ಆಶ್ಚರ್ಯ, ಶಿಷ್ಯರಂತೂ ದೊಡ್ಡವರೇ ನಿಜವಾಗಿ. ಆಚಾರ್ಯರ ಹತ್ತಿರ ಸನ್ನಿಹದಲ್ಲಿ ಕೂತು ಅವ್ರು ಹೇಳ್ತಾರೆ ವಿವರಣೆ. ಅವರು ಪ್ರವಚನ ಮಾಡ್ಬೇಕಾದ್ರೆ ವಿವರಣೆ ಏನೋ ಚೆನ್ನಾಗಿ ಇರ್ತಾ ಇತ್ತು, ಹಾಡು ಚೆನ್ನಾಗಿ ಆಗ್ಬೇಕಲ್ಲ, ಅವ್ರಿಗೊಂದು ಜವಾಬ್ದಾರಿ ಹೆಚ್ಚು. ಆ ಶಿಷ್ಯರು ನಮಗೆ ಗೊತ್ತು, ಹೃಷಿಕೇಶ ತೀರ್ಥರು ತಾವು ಭಾಗವತದ ಪದ್ಯಗಳನ್ನ ಹೇಳ್ತಾ ಇದ್ರು, ಆಚಾರ್ಯರು ಅದಕ್ಕೆ ವ್ಯಾಖ್ಯಾನ ಮಾಡ್ತಾ ಇದ್ರು. ಆಚಾರ್ಯರ ಪ್ರವಚನದ ಶೈಲಿ ಹೇಗಿತ್ತು ಅಂತ ವರ್ಣನೆ ಮಾಡ್ತಾ ಮಧ್ವೀಶದಲ್ಲಿ ಬರುವ ಶ್ಲೋಕ, ಕಥನಂ ತದುದಾರ ಧೈರ್ಯ ಸಾರಂ ಮಧುರಂ ಪುಷ್ಕಲ ಭಾವವತ್ ಪ್ರಸನ್ನಂ ವಿದುಷೋ ವಿದುಷೋಪಿ ಶೃಣ್ವತೋರಂ ವ್ಯಥಿತಾನಂದರಸಾಂಬುಧೌ ನಿಮಗ್ನಾನ್ ಅಂತ ಹೇಳ್ತಾರೆ. ಕಥನಂ, ಆಚಾರ್ಯರ ಮಾತು ಹೇಗಿತ್ತು ಕೇಳಲಿಕ್ಕೆ ಇಂಪು ಅಂತೆ, ಆಚಾರ್ಯರ ಧ್ವನಿಯೇ ಇಂಪು. ಇನ್ನು ಮಧುರಂ ಧೈರ್ಯ ಸಾರ, ಪ್ರವಚನ ಕೂತಾಗ ಸಭಾ ಕಂಪನ, ಸಭೆ ಹೆದರಿಕೆ ಆಗ್ಬಿಡುತ್ತೆ ಒಂದಿಷ್ಟು ಜನ ಸೇರಿದ್ರೆ, ಆ ತರ ಕಂಪನೆ ಇರ್ಲಿಲ್ಲ ಆಚಾರ್ಯರಿಗೆ ಅಂತ ನಮ್ಗನ್ಸತ್ತೆ. ಆಚಾರ್ಯರ ಬಗ್ಗೆ ಈ ಮಾತು ಬೇಕಾಗಿತ್ತ? ಆಚಾರ್ಯ ಎಲ್ಲರ ಒಳಗಡೆ ಇತ್ತದು, ಎಲ್ಲರ ಒಳಗಡೆ ಇದ್ದು ಅವರೇ ಕಂಪನ ಮಾಡಿಸೋರು, ಎಲ್ಲ ಅವರೇ ಮಾಡೋರು. ಆದ್ರೆ ಆ ಪ್ರವಚನದ ಶೈಲಿಯ ಗುಣವನ್ನು ಅವ್ರು ತೋರಿಸ್ತಾರೆ. ಒಂದು ಧೈರ್ಯವಾಗಿ ಹೇಳೋದು ಒಂದು, ಇನ್ನೊಂದು ಬಹಳ ಇಂಪಾಗಿ ಹೇಳೋದು ಇನ್ನೊಂದು, ಮತ್ತೊಂದು ಮಾತನಾಡಿದ್ರೆ ಸ್ವಲ್ಪ ಶಬ್ದದಿಂದ ಜಾಸ್ತಿ ಅರ್ಥ ಸಿಗ್ಬೇಕು, ಆ ತರ ಆಚಾರ್ಯರ ಮಾತಿತ್ತು ಅಂತ. ಮೂರು ಗುಣ. ಜೊತೆಗೆ ಪ್ರಸನ್ನ, ಆರಾಮಾಗಿ ನಗ್ತಾ ನಗ್ತಾ ಅವರ ಆಚಾರ್ಯರು ಮಂದಹಾಸ ಬೀರ್ತಾ ಮಾತಾಡ್ತಾ ಇದ್ರು. ಅರ್ಥ ಆಗೋದು ಹಾಗಾದ್ರೆ ವಿದ್ವಾಂಸರಿಗೆ ಮಾತ್ರ ಸಾಧ್ಯ ಅಂದ್ರೆ ಇಲ್ವಂತೆ. ವಿದುಷಃ ಅವಿದುಷೋಪಿ ಅಂದ್ರೆ ಪಾಮರರಿಗೂ ಅರ್ಥ ಆಗ್ತಾ ಇತ್ತು, ಈ ಕಡೆ ಪಂಡಿತರಿಗೂ ಅಷ್ಟೇ ಕಷ್ಟ ಆಗ್ತಾ ಇತ್ತು. ಅಷ್ಟು ಭಾವಗರ್ಭಿತ ಆಚಾರ್ಯರ ಮಾತು, ಅದನ್ನು ಕೇಳಿ ಆನಂದ ಸಮುದ್ರದಲ್ಲಿ ಮುಳುಗಿದ್ರು ಎಲ್ಲ ಅಂತ ಇಷ್ಟು ಆಚಾರ್ಯರ ಪ್ರವಚನದ ಶೈಲಿಯ ಬಗ್ಗೆ ಹೇಳಿದ್ರು. ನಮ್ಗೆ ಇಷ್ಟೇ ಸಾಕಂತೆ, ಮೋಕ್ಷಕ್ಕೆ ಹೋಗ್ಲಿಕ್ಕೆ ಇದೇ ಸಾಕು ಅಂತ ಒಂದು ಮಾತು ಇಲ್ಲಿ ಬರುತ್ತೆ. ಗಮನಾಸನ ಸಂಕಥಾದಿ ಲೀಲಾ ಸ್ಮೃತಿ ಮಾತ್ರೇಣ ಭವಾಪವರ್ಗದಾತ್ರಿ. ನಾವು ಮೋಕ್ಷಕ್ಕೆ ಹೋಗ್ಬೇಕು, ಸಂಸಾರದ ಕಷ್ಟ ಹೋಗ್ಬೇಕು ಅಂದ್ರೆ ಆಚಾರ್ಯರು ಓಡಾಡಿದ್ರು, ಕೂತ್ರು, ಪ್ರವಚನ ಮಾಡಿದ್ರು, ಏನೇನ್ ಸರಿ ಅಷ್ಟು ಯೋಚನೆ ಮಾಡಿದ್ರು ಸಾಕಂತೆ. ನಾವ್ ಎಷ್ಟೋ ಬಾರಿ ಶಾಸ್ತ್ರಾಧ್ಯಯನ ಎಲ್ಲ ಮಾಡ್ಲಿಕ್ಕೆ ಆಗೋದೇ ಇಲ್ಲ ಜೀವನದಲ್ಲಿ, ಕೊನೆಯ ಜ್ಞಾನೋದಯ ಆಗುತ್ತೆ, ವಯಸ್ಸಾಗೋಗಿರುತ್ತೆ. ಹಾಗೆಲ್ಲ ಏನ್ ಮಾಡ್ಬೇಕು? ಏನಿಲ್ಲ, ಈ ಕಥೆಯನ್ನು ಕೇಳಿದ್ರು ಸಾಕಂತೆ. ಆ ರೀತಿ ಮನಃಶುದ್ಧಿಯಾಗಿ ಏನ್ ಜ್ಞಾನ ಬೇಕೋ ಅದನ್ನೆಲ್ಲ ಭಗವಂತ ದಯಪಾಲಿಸ್ತಾನೆ ಗುರುಗಳ ಮುಖಾಂತರ ಅಂತ ಕೇಳ್ತೀವಿ. ಇನ್ನೊಂದು ವಿಷಯವನ್ನು ಹೇಳಿ ಮುಕ್ತಾಯವನ್ನು ಮಾಡ್ತೇನೆ, ಯಾಕೆಂದ್ರೆ ಸಮಯ ಬಹಳ ಹೊತ್ತೇ ಆಗಿದೆ. ಆದ್ರಿಂದ ಇನ್ನೊಂದು ಪ್ರಸಂಗವನ್ನು ಹೇಳಿ ಮುಕ್ತಾಯವನ್ನು ಮಾಡ್ತೇನೆ. ಏನು ಪ್ರಸಂಗ ಅಂದ್ರೆ, ದ್ವಾದಶ ಸ್ತೋತ್ರದಲ್ಲಿ ಆಚಾರ್ಯರು ವರ್ಣನೆಯನ್ನು ಮಾಡಿದರು. ಮೊದಲನೇ ಸ್ತೋತ್ರದಲ್ಲಿ ನೈವೇದ್ಯ ಕಾಲದಲ್ಲಿ ನಾವೆಲ್ಲ ಅದನ್ನ ಪಾರಾಯಣ ಮಾಡ್ತೀವಿ. ವಂದೇ ವಂದ್ಯಂ ಸದಾನಂದಂ ವಾಸುದೇವಂ ನಿರಂಜನಂ ಅಲ್ಲಿ ಇಡೀ ಸ್ತೋತ್ರವನ್ನ ಗಮನಿಸಿದ್ರೆ ಏನ್ ವರ್ಣನೆ ಮಾಡಿದ್ದಾರೆ ಅಲ್ಲಿ? ಆಪಾದ ಮೌಳಿ ಪರ್ಯಂತ ವರ್ಣನೆ ಮಾಡಿದ್ದಾರೆ. ಭಗವಂತನ ಕಾಲಿನಿಂದ ಹಿಡಿದು ಮೇಲಿನವರೆಗೆ ಅವನ ಮುಖ ಅಲ್ಲ, ಮುಖದಲ್ಲಿರೋ ಹುಬ್ಬಿನ ವರೆಗೆ ವರ್ಣನೆ ಮಾಡಿದ್ದಾರೆ. ತಲೆವರೆಗಲ್ಲ, ಮುಖದ ಹುಬ್ಬಿನ ವರೆಗೆ ವರ್ಣನೆ ಮಾಡಿದ್ದಾರೆ. ಪ್ರತಿಯೊಂದನ್ನು ಕೂಡ ಭಗವಂತ ನೈವೇದ್ಯ ಕಾಲದ ಪೂರ್ತಿ ಸನ್ನಿಹಿತನಾಗಿರೋ ದೃಷ್ಟಿಯಲ್ಲಿ ಅವನ ರೂಪದ ಚಿಂತನೆಯನ್ನ ಅಲ್ಲಿ ಮಾಡಿಕೊಟ್ಟಿದ್ದಾರೆ. ಮೊದಲು ಅಲ್ಲಿ ಕಾಲಿಗೆ ಬರ್ತಾರೆ, ನಂತರ ನಿತಂಬಂ ಚಿಂತ್ಯಮೀಶಿತು, ನಂತರ ಅಲ್ಲಿ ತೊಡೆ ಅಂತ ವರ್ಣನೆ ಮಾಡ್ತಾರೆ ನಿತಂಬ ಶಬ್ದಕ್ಕೆ. ನಂತರ ಉದರ ಭಾಗ, ಹೊಟ್ಟೆ ಭಾಗ, ವಕ್ಷಸ್ಥಳ, ಭುಜ, ಕಂಠ, ಮುಖ, ಮಂದಹಾಸ, ಕೊನೆಗೆ ಅವರ ನೋಟ, ಕೊನೆಗೆ ಭ್ರೂಚಲನೆ ಅಂತ. ಇದೆಲ್ಲ ಕೃಷ್ಣನ ಬಗ್ಗೆ ಆಚಾರ್ಯರು ವರ್ಣನೆ ಮಾಡ್ತಾ ಇದ್ದಾರೆ. ಅಲ್ಲಿ ಕೊನೆಗೆ ಭ್ರೂಭಂಗಂ ಪಾರಮೇಷ್ಠ್ಯಾದಿ ಪದದಾಯಿ ವಿಮುಕ್ತಿದಂ ಅಂತ ಒಂದು ಮಾತು ಬರುತ್ತೆ. ಭಗವಂತ ತಾನು ಹುಬ್ಬಿನ ಚಲನೆ ಮಾಡಿದ್ರೆ ಎಲ್ಲರಿಗೂ ಅವರವರ ಪದವಿ ಸಿಗ್ತಾ ಇರುತ್ತೆ. ಬ್ರಹ್ಮದೇವರಿಗೆ ಬ್ರಹ್ಮ ಪದವಿ, ವಾಯುದೇವರಿಗೆ ವಾಯು ಪದವಿ, ಹೀಗೆ ಪ್ರತಿಯೊಬ್ಬರ ಪದವಿ ಸಿಗ್ತಾ ಇದ್ರು ಅಂತ ಭ್ರೂಚಲನೆ. ಆದ್ರಿಂದ ನಾವು ಭಗವಂತನ ಹತ್ರ ನಿಂತ್ರೆ ಅವನ ಕಣ್ಣೇನೋ ಅವನು ತೆಗೆದೇ ಇರ್ತಾನೆ. ಎಲ್ಲ ಪ್ರತಿಮೆಗಳನ್ನ ನೋಡ್ತೀವಿ, ನೋಡ್ತಾನೆ ಇರ್ತಾನೆ. ಅದನ್ನು ಹುಬ್ಬಿನ ಚಲನೆ ಕಾಯ್ಬೇಕಂತೆ. ಅದನ್ನ ಆಚಾರ್ಯರು ಈ ದ್ವಾದಶ ಸ್ತೋತ್ರದ ಈ ಸಂದರ್ಭದಲ್ಲಿ ತಿಳಿಸಿದ್ರು. ಎಲ್ಲ ಮಹನೀಯರು ದೇವತೆಗಳೆಲ್ಲ ಕಾಯ್ತಾ ಇದ್ದಾರಂತೆ, ಯಾವತ್ತು ಪರಮಾತ್ಮ ಹುಬ್ಬಿನ ಚಲನೆ ಆಚೆ ಈಚೆ ಮಾಡ್ತಾನೆ ಅಂತ. ಅದು ಮಾಡ್ತಾನೆ ಅಂದ್ರೆ ಇವರು ಮೋಕ್ಷ ಕೊಡ್ತೀನಿ ಅಂತ ಅವನು ಇಚ್ಛೆ ಪಟ್ಟಿದ್ದಾನೆ ಅಂತ ಅರ್ಥ. ಇಲ್ಲ ಸುಮ್ಮನೆ ಹಾಗೆ ನಿಂತಿರ್ತಾರಂತೆ. ಹಾಗಾದ್ರೆ ಹುಬ್ಬಿನ ಚಲನೆ ಬಹಳ ಮುಖ್ಯ ಅಂತ ಇಷ್ಟು ಹೇಳಿ ಅಲ್ಲಿ ದ್ವಾದಶ ಸ್ತೋತ್ರ ಮಧ್ವಾಚಾರ್ಯರು ಕೃಷ್ಣನ ಬಗ್ಗೆ ವಿವರಣೆ ಮಾಡಿ ಮುಕ್ತಾಯ ಮಾಡಿದ್ರು. ನಮ್ಗೆ ಈಗ ಮಧ್ವಾಚಾರ್ಯರಿಗೆ ನಾವು ನೈವೇದ್ಯ ಸಮರ್ಪಣೆ ಮಾಡ್ತೀವಿ. ಭಗವಂತನಿಗಾದ ಮೇಲೆ ನಾವು ಮಧ್ವಾಚಾರ್ಯರಿಗೆ ಸಮರ್ಪಣೆ ಮಾಡ್ತೀವಿ. ಮಾಡ್ಬೇಕಾದ್ರೆ ಆಚಾರ್ಯ ರೂಪದ ಚಿಂತನೆ ಹೇಗ್ ಮಾಡಬಹುದು ಇದೇ ತರ ಮಧ್ವವಿಜಯದಲ್ಲಿ ಉಲ್ಲೇಖ ಮಾಡ್ತಾರೆ. ಇಲ್ಲಿ ಭಗ ಆಚಾರ್ಯರ ಪಾದದಿಂದ ಹಿಡಿದು ಅವರ ತಲೆಯವರೆಗೆ ಪ್ರತಿಯೊಂದು ಭಾಗದ ವರ್ಣನೆ ಮಾಡ್ತಾರೆ. ಮಧ್ವಾಚಾರ್ಯರ ಸಾಕ್ಷಾತ್ಕಾರ ಆಗೋ ತರ ಮಧ್ವವಿಜಯದಲ್ಲಿ ಮಾಡ್ತಾರೆ. ಹೇಗೆ ಅಂದ್ರೆ ಜಯಸಿಂಹರಾಜನ ಭೇಟಿಯ ಸಂದರ್ಭ, ಆ ರಾಜರನ್ನ ಭೇಟಿ ಆಗ್ಲಿಕ್ಕೆ ಅಂತ ಆಚಾರ್ಯರು ಬರ್ತಾರೆ. ಹಿಂದೆ ಶಿಷ್ಯ ಒಬ್ಬ ಶ್ವೇತ ಛತ್ರ ಹಿಡ್ಕೊಂಡಿರ್ತಾನೆ, ಬಿಳಿಯ ಛತ್ರಿ. ಅದು ಹಿಡ್ಕೊಂಡ್ ಬಂದಾಗ ಬಹಳ ವೈಭವ. ಶಿಷ್ಯರ ಬಗ್ಗೆ ಇನ್ನೂ ಚೆನ್ನಾಗಿ ಹೇಳ್ತಾರೆ. ಅಲ್ಲಿ ಬರ್ತಾ ಶಿಷ್ಯರ ಒಬ್ಬ ಶಿಷ್ಯ ಏನು ಛತ್ರಿ ಮೇಲೆ ಹಿಡ್ಕೊಂಡಿದ್ದಾನೆ, ಆಗ ಆಚಾರ್ಯರು ಹೇಗೆ ಕಾಣ್ತಾ ಇದ್ರು ಅಂತ ವರ್ಣನೆಯನ್ನು ಪ್ರಾರಂಭ ಮಾಡ್ತಾರೆ. ಮಾಡಿದಾಗ ಆಚಾರ್ಯ ಹೇಗಿದ್ರು, ನೀವು ಎಂದಾದ್ರೂ ಸೂರ್ಯನ ಮೇಲೆ ಚಂದ್ರ ನೋಡಿದ್ದೀರಾ? ಇಲ್ಲ. ಬೆಳಗಿನ ಹೊತ್ತು ಸೂರ್ಯ, ರಾತ್ರಿ ಹೊತ್ತು ಚಂದ್ರ. ಆದ್ರೆ ಅವತ್ತಿನ ದಿವಸ ಮಾತ್ರ ಜನರಿಗೆಲ್ಲ ಒಟ್ಟಿಗೆ ದರ್ಶನ, ಅದು ಸೂರ್ಯನ ಮೇಲೆ ಚಂದ್ರನ ದರ್ಶನ. ಅದು ಸೂರ್ಯ ಯಾರು? ಆಚಾರ್ಯರ ಮುಖ ಅಂತೆ. ಚಂದ್ರ ಯಾವುದು ಅಂದ್ರೆ ಆ ಶ್ವೇತ ಛತ್ರ ಹಿಡಿದಿದ್ದು ಅಂತ. ಸೂರ್ಯ ಚಂದ್ರ ಒಟ್ಟಿಗೆ ದರ್ಶನ ಆಯ್ತು. ನಡ್ಕೊಂತ ಬರ್ತಾ ಇದ್ದಾರೆ. ಬರ್ಬೇಕಾದ್ರೆ ಒಮ್ಮೆ ಆಯಾಸ ಆಗಿರ್ತಂತೆ ಅಂತ ವರ್ಣನೆ ಮಾಡ್ತಾರೆ. ಆಚಾರ್ಯರಿಗೆ ಆಯಾಸ ಇಲ್ಲ, ಶಿಷ್ಯರಿಗೆ ಏನ್ ಭ್ರಮೆ ಅಂದ್ರೆ ಆಚಾರ್ಯರಿಗೆ ನಡ್ಕೊಂಡ್ ಬಂದಿದ್ದಾರೆ ಇಷ್ಟೊತ್ತು, ಆಯಾಸ ಆಗಿರತ್ತೆ ಅಂತ ಒಬ್ಬ ಶಿಷ್ಯ ಹೊತ್ಕೊಂಡಂತೆ ಆಚಾರ್ಯನ ತನ್ನ ಹೆಗಲ ಮೇಲೆ ಹೊತ್ಕೊಂಡ. ಆಶ್ಚರ್ಯ, ಮಧ್ವಾಚಾರ್ಯನ ಹೊತ್ಕೊಳ್ಳೋದ ತನ್ನ ಹೆಗಲ ಮೇಲೆ, ಅವರೇ ಎಲ್ಲರನ್ನೂ ಹೊತ್ಕೊಂಡಿದ್ದಾರೆ, ಅವರನ್ನ ಹೊತ್ತೋದು. ಶಿಷ್ಯ ತಾನು ಬಹಳ ಇಷ್ಟಪಟ್ಟು ತಾನು ಹೆಗಲ ಮೇಲೆ ಹೊತ್ಕೊಂಡ ಆಚಾರ್ಯನ. ಆಗ ವರ್ಣನೆ ಮಾಡ್ತಾರೆ, ಹೊತ್ಕೊಳ್ಳಿಕ್ಕೆ ಸಾಧ್ಯವ? ಅವರೇ ಸಮಸ್ತ ಬ್ರಹ್ಮಾಂಡವನ್ನ ಹೊತ್ತ ಆ ಪರಮಾತ್ಮನನ್ನ ಹೊತ್ತಿದ್ದಾರೆ. ಅಂಥ ಮುಖ್ಯ ಪ್ರಾಣದೇವರು ಆಚಾರ್ಯರು ಅವರನ್ನ ಹೊತ್ತಿದ್ದಾನೆ ಈ ಶಿಷ್ಯ ಅಂದ್ರೆ ಇವನು ಎಂಥ ಮಹಾತ್ಮ, ಇವನು ದೇವರಿಗಿಂತನೂ ದೊಡ್ಡವನು, ಗುರುಗಳಿಗಿಂತನೂ ದೊಡ್ಡವನು ಅಂತ ಅನ್ಸುತ್ತೆ. ಆದ್ರೆ ಹಾಗಲ್ವಂತೆ, ಶಿಷ್ಯ ಹೊರಲೇ ಇರುವಂತೆ ಶಿಷ್ಯನ ಒಳಗಡೆ ಅಂತ ಅವರೇ ಅವರನ್ನ ಹೊತ್ಕೊಂಡ್ರು ಅಂತ ಹೇಳ್ತಾರೆ. ಈ ತರ ಎಲ್ಲ ಪ್ರಸಂಗ ಬರ್ತಾ ಅವರು ನಡ್ಕೊಂಡು ಬರ್ತಾ ಇದ್ದಾರೆ. ಬರ್ತಾ ಅವರ ಪಾದಗಳ ಬಗ್ಗೆ ವರ್ಣನೆ ಮಾಡ್ತಾರೆ, ಅವ್ರು ನಡೆಯೋ ಭಂಗಿ ಹೇಗಿತ್ತು ಅಂತ. ಸಿಂಹ, ಗಂಭೀರವಾದ ಸಿಂಹ, ಅದು ಮುದುಕ ಮುದಿತನ ಹೊಂದಿರೋ ಸಿಂಹ ಅಲ್ಲ, ಯುವಕ ಸಿಂಹ ತಾನು ಹೇಗೆ ನಿಧಾನಕ್ಕೆ ಗಂಭೀರವಾಗಿ ನಡೆಯುತ್ತೋ ಆ ರೀತಿಯಾಗಿ ಆಚಾರ್ಯ ನಡಿಗೆ ಅಂತೆ, ಗಂಭೀರವಾಗಿ ನಡೀತಾ ಬರ್ತಾ ಇದ್ದಾರೆ. ಆದ್ರೆ ಅದರ ಕಾಲು, ಆಚಾರ್ಯರ ಕಾಲು ಮಾತ್ರ ಬಹಳ ಕೋಮಲ ಅಂತೆ, ಚಿಗುರು ಎಲೆ ತರ ಬಹಳ ಕೋಮಲ. ಅದನ್ನ ಸ್ಪರ್ಶ ಮಾಡ್ತಾ ಇದ್ದಾರೆ. ಎಲ್ಲೆಲ್ಲಿ ಅವರು ಕಾಲಿಡ್ತಾ ಹೋದ್ರೋ ಭೂಮಿಯೆಲ್ಲ ಪವಿತ್ರ ಆಗ್ತಾ ಹೋಯ್ತು ಅಂತ. ಅಂದ್ರೆ ಆಚಾರ್ಯರ ಕ್ಷೇತ್ರಕ್ಕೆ ನಾವು ಕಾಲಿಡ್ಬೇಕು ಅಂದ್ರೆ ಒಮ್ಮೆ ಯೋಚಿಸ್ಬೇಕು, ಅಲ್ಲೆಲ್ಲ ಆಚಾರ ಓಡೋ ಜಾಗ, ನಮ್ ಕಾಲು ನಮ್ ಪಾದಧೂಳಿ ಅಲ್ಲಿ ಬೀಳ್ತಾ ಇರುತ್ತೆ. ಒಮ್ಮೆ ಪ್ರಾರ್ಥನೆ ಮಾಡ್ಬೇಕಂತೆ, ನಾವು ನಿಮ್ಮ ಮಕ್ಕಳು, ನಾವು ನಿಮ್ಮ ಕ್ಷೇತ್ರಕ್ಕೆ ಹೇಗೆ ಭೂಮಿ ತಾಯಿ ಮೇಲೆ ದಿವಸ ಓಡಾಡ್ತಾ ಇರ್ತೀವಿ, ಬೆಳಗ್ಗೆ ಎದ್ದು ಕೂಡಲೇ ನಾವು ಕಾಲಿಡುವ ಮುಂಚೆ ಕ್ಷಮಸ್ವ ಅಂತ ನಾವು ಪ್ರಾರ್ಥನೆ ಮಾಡ್ತೀವಿ, ಕ್ಷಮೆ ಮಾಡು ಅಂತ. ಈ ಸಂದರ್ಭದಲ್ಲಿ ಭೂಮಿಗೆ ತುಂಬಾ ಖುಷಿ ಆಯ್ತಂತೆ. ಅವ್ರು ಒಂದೊಂದೇ ಹೆಜ್ಜೆ ಇಡ್ತಾ ಬರ್ತಾ ಜಯಸಿಂಹರಾಜನ ಕಡೆ ಬರ್ತಾ ಇದ್ದಾರೆ. ಯಾಕೆ ಖುಷಿ ಆಯ್ತು ಅಂದ್ರೆ ಒಂದು ಪ್ರಸಂಗ ಹಿಂದೆ ಆಯ್ತಂತೆ. ಈಗ ಮಹನ್ ದೊಡ್ಡವರು ಬಂದಾಗ ಸನ್ಯಾಸಿಗಳು ಪಾದ ಪ್ರಕ್ಷಾಳನೆ ಎಲ್ಲ ಮಾಡ್ತೀವಿ, ಪಾದ ಪೂಜೆ. ಆ ನೀರು ಹರಿದಾಡ್ತಾ ಇರುತ್ತೆ, ಎಲ್ಲ ಭಕ್ತರು ತಕ್ಷಣ ಬಂದು ಅದನ್ನ ಪ್ರೋಕ್ಷಣೆ ಮಾಡ್ಕೊಳ್ತಾ ಇರ್ತಾರೆ. ಪ್ರತಿ ಸರಿ ಏನಾಗ್ತಾ ಇತ್ತು ಅಂದ್ರೆ ಆಚಾರ್ಯರಿಗೆ ಪಾದ ಪ್ರಕ್ಷಾಳನೆ ಮಾಡಿದ ಮೇಲೆ ಆ ನೀರು ಒಬ್ರಿಗೆ ಮಾತ್ರ ಸಿಗ್ತಾ ಇರ್ಲಿಲ್ಲ, ಇನ್ನೆಲ್ಲರೂ ಜನರು ಪಡ್ಕೊಳ್ತಾ ಇದ್ರು. ಅದು ಯಾರಿಗೆ ಸಿಗ್ತಾ ಇರ್ಲಿಲ್ಲ, ಅದು ಭೂಮಿಗೆ ಸಿಗ್ತಾ ಇರ್ಲಿಲ್ವಂತೆ. ಅಂದ್ರೆ ಆ ಲೆವೆಲ್ ಇವರು ಶಿಷ್ಯರೆಲ್ಲ ಒಂದು ಕಣನೂ ಬಿಟ್ಟಿಲ್ಲ, ನೀರಿನ ಕಣ. ಮಧ್ವಾಚಾರ್ಯರ ಪಾದದ ಅದು ಜಲ ಯಾರು ಬಿಡ್ತಾರೆ, ಪ್ರೋಕ್ಷಣೆ ಮಾಡ್ಕೊಂಡ್ರು. ಇವ್ರು ಭೂಮಿ ತಾಯಿ ಚಿಂತೆ ಆಯ್ತಂತೆ, ಅಲ್ಲ ಇವ್ರು ಮಾಡೋದೆಲ್ಲ ಮಾಡಿದ್ರು, ಒಂದ್ ಸ್ವಲ್ಪ ತೊಟ್ಟು ನನಗೆ ಆ ಪಾದದ ಜಲ ಉಳಿಸಬಾರ್ದಿತ್ತೆ ಅಂತ. ಆದ್ರೆ ಈಗ ತುಂಬಾ ಖುಷಿ ಆಗ್ತಾ ಇದೆ ಅಂತ, ಯಾಕೆ ಪಾದ ಜಲ ಆಯ್ತು, ಅದನ್ನ ಪ್ರೋಕ್ಷಣೆ ಎಲ್ಲರೂ ಮಾಡ್ಕೊಂಡಾಯ್ತು. ಈಗ ಇವ್ರು ಏನ್ ನಡ್ಕೊಂತ ನಿಧಾನಕ್ಕೆ ಬರ್ತಾ ಇದ್ದಾರೆ, ನನ್ನ ಮೇಲೆ ನಿಧಾನಕ್ಕೆ ಸಿಂಹದಂತೆ ಗಂಭೀರವಾಗಿ ಒಂದೊಂದೇ ಹೆಜ್ಜೆ ಇಡ್ತಾ ಇದ್ದಾರೆ, ಇಂಥ ಪುಣ್ಯ ಯಾರಿಗೂ ಸಿಗಲ್ಲ, ನನ್ನ ಮೇಲೆ ಆಚಾರ್ಯರೇ ನಡೀತಾ ಇದ್ದಾರೆ ಅಂತ. ಇಲ್ಲಿ ಭೂಮಿಯಿಂದ ನಾವು ಧರಾದೇವಿ ಅಂತ ನಾವು ತಗೊಳ್ತೀವಿ, ಲಕ್ಷ್ಮಿ ಅಲ್ಲ. ಅಂತೂ ಅವಳಿಗೆ ಬಹಳ ಸಂತೋಷ ಆಗ್ತದೆ, ನನ್ನ ಮೇಲೆ ಆಚಾರ್ಯರು ಹೀಗೆ ಗಂಭೀರವಾಗಿ ಹೆಜ್ಜೆಯನ್ನಿಟ್ಟು ಅನುಗ್ರಹ ಮಾಡ್ತಾ ಇದ್ದಾರೆ ಅಂತ. ಪಾದ ಪ್ರಕ್ಷಾಳನೆಯಲ್ಲಿ ನನ್ನ ಮೇಲೆ ಅವ್ರು ನಡ್ಕೊಂಡು ಹೋಗ್ತಾರೆ ಅನ್ನುವ ಸಂತೋಷದಲ್ಲಿ ಆಕೆ ಇದ್ದಾರೆ. ಇದಾಗಿ ಪಾದದ ಬಗ್ಗೆ ಈ ರೀತಿ ವರ್ಣನೆ ಮಾಡಿದ್ರು. ಅವರ ನಡಿಗೆಯ ವರ್ಣನೆ ಆಯ್ತು. ಅವರ ಉಗುರಿನ ಬಗ್ಗೆ, ಪಾದದ ಉಗುರು ಅದರ ಬಗ್ಗೆ ವರ್ಣನೆ ಮಾಡ್ತಾರೆ. ಪಾದದ ಉಗುರು ಕಾಂತಿ ಹೇಗಿತ್ತು ಅಂದ್ರೆ ನಮಗೆ ಗೊತ್ತಿದೆ, ಒಂದ್ಸರಿ ಶಿಷ್ಯರೆಲ್ಲ ಪಾಠ ಕೂತಿದ್ರು ಸಂಜೆ ಹೊತ್ತಿನಲ್ಲಿ, ಅಲ್ಲಿ ದೀಪವನ್ನ ಹಚ್ಚಿದ್ರು, ಅದು ಆರಿ ಹೋಯ್ತು ಅಂತ. ದೀಪ ಆರು ಹೋಗಿದ್ ಯಾಕೆ? ಅದಕ್ಕೆ ಹೆದರಿಕೆ, ಇನ್ನು ಮುಂದೆ ಆಚಾರ ಮುಂದೆ ನನ್ನ ಕಾಂತಿ ಕಡಿಮೆ ಆಗುತ್ತೆ, ನಾನು ಇರಲ್ಲ ಅಂತ ಅದು ಹೊರಟೋಗಿದೆ ಆ ದೀಪ. ಯಾಕೆಂದ್ರೆ ಆಚಾರ್ಯರು ಅವಾಗ ಪಾದವನ್ನ ಸ್ವಲ್ಪ ಮುಂದೆ ಇಡ್ತಾರೆ, ಅವರ ಅಂಗುಷ್ಠ ಹೆಬ್ಬೆರಳಿನ ಅದರಿಂದ ಕಾಂತಿ ಹೊರಗೆ ಬಂತು. ಅದೇ ಬೆಳಕಿನಲ್ಲಿ ಎಲ್ಲ ಶಿಷ್ಯರು ಪಾಠವನ್ನ ಕೇಳಿದ್ರು ಅಂತ.
ಹಾಗಾದ್ರೆ ಉಗುರು ಹೇಗಿತ್ತು ಅಂದ್ರೆ ಅದು ಪದ್ಮರಾಗ ಮಣಿಯನ್ನು ಮೀರಿಸಿತ್ತು ಅಂತ ಹೇಳ್ತಾರೆ. ಪದ್ಮರಾಗ ಮಣಿ ಅಂದ್ರೆ ನಾವು ಸ್ವಲ್ಪ ಜ್ಯೋತಿಷ್ಯ ಜಾಸ್ತಿ ಕೇಳ್ತಾ ಇದ್ರೆ ಯಾವ ಯಾವ ಮಣಿ ಅಂತ ನಾವೆಲ್ಲ ಬೆರಳುಗಳಲ್ಲಿ ಹಾಕೊಳ್ಳೋದಿದೆ. ಆದ್ರೆ ಪದ್ಮರಾಗ ಮಣಿ ಅಂದ್ರೆ ಏನು? ಪದ್ಮ ಅಂದ್ರೆ ಕಮಲ, ಕಮಲದ ಬಣ್ಣ ಕೆಂಪು, ಕೆಂಪು ಬಣ್ಣವನ್ನು ಮೀರಿಸ್ತಾ ಇತ್ತು ಆಚಾರ್ಯರ ಆ ಉಗುರಿನ ಕಾಂತಿ. ಅಂದ್ರೆ ಅಷ್ಟು ಚೆನ್ನಾಗಿ ಕೆಂಪು ಬಣ್ಣದ ಆಗಿತ್ತು ಅಂತ. ತುಂಬಾ ರಕ್ತ ಅಲ್ಲ, ತುಂಬಾ ಕಡಿಮೆ ಅಲ್ಲ, ಒಂದು ಸುಂದರವಾದ ಬಣ್ಣ ಅದು. ಆ ರೀತಿಯ ಬಣ್ಣ ಆಚಾರ್ಯರ ಆ ಉಗುರಿಗಿತ್ತು. ನಂತರ ಅವರ ಪಾದದ ಕೊನೆ ಭಾಗ ಹೇಗಿತ್ತು ಅಂದ್ರೆ ಅದು ಆಮೆಯನ್ನು ನೋಡ್ತೀವಲ್ಲ, ಆಮೆ ಹೇಗೆ ಬಗ್ಗಿರತ್ತೆ ಅದರ ಭಾಗ ನಾವು ನೋಡ್ತೀವಲ್ಲ, ಆ ತರ ಆಚಾರ್ಯರ ಪಾದ ಕೊನೆಯ ಭಾಗ ಆಗಿತ್ತಂತೆ. ಇನ್ನು ಅವರ ತೊಡೆಗೆ ಬರ್ತಾರೆ, ಅವರ ಮೊಣಕಾಲಿನ ಬಗ್ಗೆ ಬರ್ತಾರೆ. ಮೊಣಕಾಲಿನ ಬಗ್ಗೆ ಬರ್ತಾ, ಮೊಣಕಾಲು ಎಂಥದ್ದು ಆಚಾರ್ಯರ ಮೊಣಕಾಲು ಅಂದ್ರೆ ಅದನ್ನ ರುದ್ರಾದಿ ದೇವತೆಗಳೇ ಸೇವೆ ಮಾಡುವಂಥ ಮೊಣಕಾಲು ಆಚಾರ್ಯರ ಮೊಣಕಾಲು. ಇನ್ನು ಅವರ ತೊಡೆಗಳು ಹೇಗಿದ್ವು ಅಂದ್ರೆ ಆನೆಯ ಸೊಂಡಿಲು, ಅದು ಹೇಗೆ ದಷ್ಟಪುಷ್ಟವಾಗಿರುತ್ತೆ ಆ ರೀತಿ ಅಂತ. ಅಂದ್ರೆ ವಕ್ರ ವಕ್ರವಾಗಿ ಅಂತಲ್ಲ, ಅದಕ್ಕೊಂದು ಲಕ್ಷಣವಾದ ಇದೆ. ಅಲಕ್ಷಣವಾಗಿ ಅವರ ಎರಡು ತೊಡೆಗಳು ಇದ್ವು. ಆಮೇಲೆ ಅವರ ನಿತಂಬ ಪ್ರದೇಶ, ಜೊತೆಗೆ ಅವರ ಉದರ ಪ್ರದೇಶ ಅಂದ್ರೆ ಹೊಟ್ಟೆ, ನಂತರ ಕುತ್ತಿಗೆ, ನಂತರ ಹಣೆ, ಇಲ್ಲೆಲ್ಲ ರೇಖೆಗಳೆಲ್ಲ ಚೆನ್ನಾಗಿ ಮೂಡಿದ್ವಂತೆ. ತ್ರಿವಳಿಗಳು, ಮೂರು ರೇಖೆ ಸ್ಪಷ್ಟವಾಗಿ, ಅಂದ್ರೆ ಮಹಾತ್ಮರ ಲಕ್ಷಣ. ಇಷ್ಟನ್ನೆಲ್ಲ ನೋಡಿದ್ರು. ಇನ್ನು ಮುಂದೆ ಹೋಗ್ತಾ ಅವರ ಕೈಗೆ ಬರ್ತಾರೆ. ಕೈ ಆಗ್ಬೇಕಾದ್ರೆ ಅದು ತುಂಬಾ ಕೋಮಲವಾಗಿತ್ತಂತೆ ಕೈ. ಆ ಕೋಮಲ ಹೇಗಿದ್ರೆ ಚಿಗುರು ಎಲೆಗಳ ತರ ಕೋಮಲವಾದ ಕೈ. ಅವರು ವಸ್ತ್ರವನ್ನ ಹೊತ್ತಿದ್ರು ಮೇಲಕ್ಕೆ. ಆ ವಸ್ತ್ರವನ್ನ ಇಲ್ಲಿ ಹೇಳ್ತಾರೆ ಆಮಿಕ ಅಚ್ಚ ಪ್ರಕಟ ಪ್ರಾವರಣೆಯ ಅಂತ. ಅಂದ್ರೆ ಅದು ಹೇಗಿತ್ತು ಅಂದ್ರೆ ಮೇರು ಪರ್ವತ, ಸುವರ್ಣ ಪರ್ವತ ಏನಿದೆ, ಚಿನ್ನದ ಪರ್ವತ, ಆದ್ರೆ ಹಿಂದೆ ಸೂರ್ಯ ಏನಾದ್ರು ಉದಯಿಸಿದ್ರೆ ನಿಧಾನಕ್ಕೆ, ಅವಾಗ ಆ ಸೂರ್ಯನಿಂದ ಹೊಳೆಯತ್ತಂತೆ ಆ ಮೇರು ಪರ್ವತ, ಚಿನ್ನದ ಪರ್ವತ. ಆ ತರ ಆಚಾರ್ಯರು ತಾವು ಮೈ ಮೇಲೆ ಏನು ಹೊದ್ಕೊಂಡಿದ್ದಾರೆ ಆ ವಸ್ತ್ರ, ಆ ವಸ್ತ್ರ ಮೇರು ಪರ್ವತದ ತರ ಇದೆ, ಅದೇ ಚೆನ್ನಾಗಿದೆ. ಅಲ್ಲಿ ಉದಯಿಸುವ ಸೂರ್ಯನ ತರ ಇವರಿದ್ದಾರೆ. ಅಂದ್ರೆ ಆ ಬಟ್ಟೆಯಿಂದ ಇವರಿಗೆ ಕಾಂತಿ ಅಲ್ಲ, ಇವರಿಂದ ಆ ಬಟ್ಟೆ ಫಳಫಳ ಹೊಳಿತಾ ಇದೆ ಅಂತ. ಇನ್ನು ಅವರ ಎದೆ ಭಾಗ ವಿಶಾಲವಾದ ಭಾಗ, ಎತ್ತರವಾದ ಹೆಗಲುಗಳು, ಹೀಗೆ ಮೂರ್ತಧ್ವಜ. ಮತ್ತೆ ಅವರ ಕೈಯನ್ನು ನೋಡಿದ್ರೆ ಒಳ್ಳೆಯ ಹಸ್ತ ರೇಖೆಗಳು, ಬಹಳ ಚೆನ್ನಾಗಿರೋ ರೇಖೆಗಳು. ಇಷ್ಟಾಗಿ ಅವರ ಮುಖಕ್ಕೆ ಬರ್ತಾರೆ. ಮುಖ ಹೇಗಿತ್ತು? ಅದು ಎಲ್ಲೋ ದೂರದಿಂದ ಚಂದ್ರ ಅನ್ಕೊಂಡ್ಬಿಟ್ರಂತೆ. ಮೊದಲೆಲ್ಲ ಜನರಿಗೆ ಭ್ರಮೆ ಬರ್ತಂತೆ ಆಚಾರ್ಯ ದೂರದಿಂದ ಬಂದಾಗ. ಆಮೇಲೆ ತೀರ್ಮಾನ ಮಾಡಿದಂತೆ ಇದು ಚಂದ್ರ ಅಲ್ವೇ ಅಲ್ಲ ಅಂತ. ಯಾರು ತೀರ್ಮಾನ ಮಾಡಿದ್ರು ಮನುಷ್ಯನ ರೂಪ ಕಾಣುತ್ತು ಅಂತಾನ ಅಂದ್ರೆ ಅಲ್ವಂತೆ. ಅದು ಚಂದ್ರನಲ್ಲಿ ಏನೇ ಒಂದು ಚಂದ್ರ ಬೆಳೆದ್ರು ಕೂಡ, ಪೂರ್ಣಿಮೆ ಚಂದ್ರ ನೋಡಿದ್ರು ಕೂಡ ನಾವು ಅಲ್ಲಿ ಒಂದು ಕಪ್ಪಾದ ಕಲೆ ಕಾಣುತ್ತೆ, ಏನೋ ಒಂದು ಕಲೆ ಇದೆ ಆ ಚಂದ್ರನಲ್ಲಿ. ಆದ್ರೆ ಆಚಾರ್ಯರ ಮುಖ ಹತ್ರ ಬರ್ತಾ ಬರ್ತಾ ಒಂದು ಮಚ್ಚೆನೂ ಕೂಡ ಕಾಣಿಲ್ಲ, ಅಷ್ಟು ಸ್ಪಷ್ಟವಾದ ಫಳಫಳ ಕಾಂತಿ ಆಚಾರ್ಯರು ಚಂದ್ರ ಅಲ್ಲ, ಚಂದ್ರನು ಮೀರಿಸಿದವರು ಇವರು ಅಂತ ತೀರ್ಮಾನ ಮಾಡಿಕೊಂಡ್ರು. ಆಮೇಲೆ ನಗ್ತಾ ನಗ್ತಾ ಬರ್ತಾ ಇದ್ದಾರೆ. ಅವರ ಮುಖದಲ್ಲಿ ಅವರ ತುಟಿ ಕೆಂಪಾದ ತುಟಿ, ಮತ್ತೆ ಅವರ ಕಣ್ಣು ಕಮಲದಂತಹ ಕಣ್ಣು, ಈ ಒಳ್ಳೆ ಪರಿಪೂರ್ಣವಾದ ಅನುಗ್ರಹದ ನೋಟವನ್ನ ಬೀರ್ತಾ ಇದ್ದಾರೆ. ಅವರ ಕಿವಿಗೆ ಬರ್ತಾರೆ. ಕಿವಿಯಲ್ಲಿ ತುಳಸಿ ಮಂಜರಿ, ತುಳಸಿ ಮಂಜರಿ ಆಚೆ ಈಚೆ ಕಿವಿಗಳಲ್ಲಿ ಇದೆ. ಕೊನೆಗೆ ಅವರ ಭ್ರೂಭಂಗ ಅದಕ್ಕೆ ಬರ್ತಾರೆ. ಆಚಾರ್ಯ ನಿಮ್ಮ ಹುಬ್ಬಿನ ಚಲನೆ ಆಚೆ ಈಚೆ ನಮಗೆ ಮಾಡಿ ಅನುಗ್ರಹ ಮಾಡಿ ಅಂತ. ಯಾಕೆಂದ್ರೆ ಆ ಒಂದು ಹುಬ್ಬಿಗೆ ಇಡೀ ಜಗತ್ತನ್ನ ಸಂಹಾರ ಮಾಡೋ ಶಕ್ತಿ ಇದೆ, ಇಡೀ ಜಗತ್ತನ್ನ ಸೃಷ್ಟಿ ಮಾಡುವಂತ ಶಕ್ತಿ ಇದೆ ಆಚಾರ್ಯರ ಹುಬ್ಬಿಗೆ ಅಂತ. ಇದಾದ್ಮೇಲೆ ಚತುರ ಭ್ರೂವರ ವಿಭ್ರಮಂ ಸುಮೌಲಿ, ಒಳ್ಳೆಯ ತಲೆ. ಅವರ ಅವರು ನಮಗೆ ಈ ರೀತಿ ಪೂರ್ಣ ಮೊದಲಿಂದ ಕಾಲಿಂದ ಹಿಡಿದು ಮೇಲಿನವರೆಗೆ ಪೂರ್ಣ ಆಚಾರ್ಯರ ಚಿತ್ರಣವನ್ನು ನಮಗೆ ನಾರಾಯಣ ಪಂಡಿತಾಚಾರ್ಯ ಇಷ್ಟು ಮಾಡಿ ಒಂದು ಮಾತನ್ನ ಹೇಳ್ತಾರೆ. ಏನಿಲ್ಲ, ನಾವೆಲ್ಲ ಪ್ರತಿಮೆ ನೋಡ್ತಾ ಇರ್ತೀವಿ ದೇವಸ್ಥಾನಗಳಿಗೆ ಹೋದಾಗ, ಹಳೇ ದೇವಸ್ಥಾನಕ್ಕೆ ಹೋದಾಗ ಅಲ್ಲೆಲ್ಲ ಕೆತ್ತಿರ್ತಾರಲ್ಲ, ಅದು ನೋಡಿ ಅನ್ಕೊಳ್ತೀವಿ ಎಷ್ಟು ಲಕ್ಷಣವಾಗಿದ್ರು ಹಿಂದಿನವರೆಲ್ಲ. ಅವರ ಪ್ರತಿಯೊಂದು ಸೂಕ್ಷ್ಮ ಚಿಹ್ನೆಗಳೆಷ್ಟು ಚೆನ್ನಾಗಿತ್ತು, ಆ ರೇಖೆಗಳು, ಅವರ ಕೈ ಒಳ್ಳೆಯ ಸುಲಕ್ಷಣ. ಅದನ್ನ ನೋಡಿ ನಾವು ಅನ್ಕೊಳ್ತೀವಿ ನಾವು ಕೂಡ ಹಾಗಿರ್ಬೇಕು, ಸುಲಕ್ಷಣವಾಗಿರ್ಬೇಕು ಅಂತ. ಆದ್ರೆ ಆಚಾರ ನೋಡಿದಾಗ ವಿಪರೀತ ಆಗಿತ್ತು. ಆಚಾರ ನೋಡಿದಾಗ ಯಾರ ಪ್ರತಿಮೆ ನಿರ್ಮಾಣ ಮಾಡುವಂತ ಶಿಲ್ಪಿಗಳೇನಿರ್ತಾರೆ ಅಲ್ಲಿನ ಕಾಲದ ಪಂಡಿತರೆಲ್ಲ ಅನಿಸ್ತಂತೆ, ಏನಾರೊಂದು ಪ್ರತಿಮೆಯನ್ನ ಮಾಡ್ಬೇಕು ಅಂದ್ರೆ ನಾವು ಮಧ್ವಾಚಾರ ನೋಡ್ಕೊಂಡು ಅದ್ರ ತರ ಮಾಡ್ಬಿಟ್ರೆ ಸಾಕು ಅಂತ. ಅಷ್ಟು ಸುಂದರವಾದ ಲಕ್ಷಣ, ಮೂವತ್ತೆರಡು ಲಕ್ಷಣದಿಂದ ಕೂಡಿದ ಮಧ್ವಾಚಾರ್ಯರು. ಈ ರೀತಿ ನಾರಾಯಣ ಪಂಡಿತಾಚಾರ್ಯರು ಸುಂದರವಾದ ವಿವರಣೆ ಮಾಡ್ತಾ ಇದ್ದಾರೆ. ಮುಂದಕ್ಕೆ ಅವರು ಎಲ್ಲರಿಗೂ ಹೇಗೆ ಕಂಡು ಅಂತ ಒಂದು ಮಹಿಮೆಯನ್ನು ಹೇಳ್ತಾರೆ. ಅದು ಜಯಸಿಂಹ ರಾಜ ತಾನು ಆಚಾರ್ಯನ ಭೇಟಿಯಾಗ್ಲಿಕ್ಕೆ ಬಂದಾಗ ರಾಜ ಬರ್ತಾನೆ ಅಂತ ಒಂದ್ ಕಡೆ ಜನರು ಸೇರಿದ್ದಾರೆ, ಇನ್ನೊಂದ್ ಕಡೆ ಗುರುಗಳು ಬರ್ತಾರೆ ಅಂತ ಜನರೆಲ್ಲ ಸೇರ್ಕೊಂಡಿದ್ದಾರೆ. ಆಗ ಆಚಾರ್ಯರು ಎಲ್ರಿಗೂ ಕಂಡ್ರ ಅಂದ್ರೆ ಯಾರು ಕೂಡ ಮೆಟ್ಲುಗಳನ್ನ ಹತ್ತೇ ಇಲ್ವಂತೆ, ಎಲ್ಲ ಇದ್ದಲ್ಲೇ ನೋಡಿದ್ರಂತೆ ಆಚಾರ್ಯನ. ಅದೇ ಸಾಧ್ಯ? ಮೊದಲನೇನೋ ಮೂರನೇನೋ ನಾಲ್ಕನೇನೋ ಕಾಣ್ಬೋದು, ಅದು ಕುಳ್ಳಕ್ಕಿರೋರು ಕಾಣೋದೇ ಇಲ್ಲ. ಅಂತದ್ರಲ್ಲಿ ಹತ್ತಿದ್ರೆ ತಾನೇ ಆಚಾರ್ಯರು ಕಾಣೋದು ಅಂದ್ರೆ ಆಚಾರ್ಯರು ಹತ್ಬೇಕಾಗಿ ಎಲ್ಲ ಇವರು ಜನರೆಲ್ಲ ಹತ್ಬೇಕಾಗಿಲ್ಲ. ಆಚಾರ್ಯರು ತಮ್ಮ ಈ ದೇಹ ನಾಭಿಯಿಂದ ಮೇಲಿನ ದೇಹ ಏನಿದೆ ತಲೆಯವರೆಗೆ ಅದನ್ನ ಮೇಲಕ್ಕೆ ಮಾಡಿಕೊಂಡು ಎಲ್ಲರಿಗೂ ದರ್ಶನ ಕೊಡ್ತಾ ಇದ್ರಂತೆ. ಎಂತ ಅದ್ಭುತ! ನಮ್ ದೇವರು ಹೀಗೆ ಮಾಡಿದ್ರೆ ನಮ್ಗೆ ಅನುಕೂಲ. ಇತ್ತೀಚಿನ ದಿವಸದಲ್ಲಿ ಆ ಜೋರಾಗಿ ಎಲ್ಲ ಭಕ್ತರು ಸೇರಿದಾಗ ಆಚಾರ್ಯರು ಹಾಗೆ ಒಂದು ಮಹಿಮೆಯನ್ನು ಕೂಡ ತೋರಿಸಿದುಂಟು ಅಂತ ಹೀಗೆ ಸುಂದರವಾಗಿ ಮಧ್ವಾಚಾರ್ಯರ ವರ್ಣನೆ ಮಾಡಿದ್ದೆ. ಅವರ ಆಚಾರ್ಯರ ಪ್ರವಚನದ ಶೈಲಿ, ಹೀಗೆ ಅನೇಕ ವಿಷಯಗಳನ್ನ ನಮಗೆ ಮಧ್ವ ವಿಜಯ ತಿಳಿಸಿಕೊಡುತ್ತೆ. ಆ ಮಧ್ವ ವಿಜಯ ನಮ್ಮ ಜೀವನದ ವಿಜಯಕ್ಕೆ ಕಾರಣ ಆಗುತ್ತೆ. ಆ ಮಧ್ವ ವಿಜಯನ ಪಾರಾಯಣ ಮಾಡ್ತಾ ಎಲ್ಲರೂ ಅವರ ಅನುಗ್ರಹಕ್ಕೆ ಪಾತ್ರರಾಗೋಣ ಅಂತ ಹೇಳ್ತಾ ಇಂದಿನ ಈ ಉಪನ್ಯಾಸವನ್ನ ಅಸ್ಮದ್ ಗುರುವಂತರ್ಗತ ವ್ಯಾಸತೀರ್ಥ ಗುರುವಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆ ಮಾಡ್ತೇನೆ. ಶ್ರೀ ಕೃಷ್ಣಾರ್ಪಣ.